ಫೇಸ್ಬುಕ್ಕಲ್ಲಿ ನಿಮ್ಮದೊಂದು ಆ್ಯಡ್ ನೋಡಿದೆ. ನೋಡಿಬಿಟ್ಟು ನೀವು ಟ್ರಾವೆಲ್ಸಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆಯಾ ಅಂತ ಕೇಳಿದಾಗ ಆವಾಗ ಎರಡು ನಿಮಿಷ ನನಗೆ ಟ್ರಿಗರ್ ಆಯಿತು. Because completely ನಾವು ಆ ಮೋಡಿಂದ ಆಚೆ ಹೋಗ್ಬಿಟ್ಟಿದ್ವಿ.
ಯಾ
ಆವಾಗ ನಿಲ್ಲಿಸ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟು, ಹೌದಲ್ವಾ, ನಮಗೊಬ್ರು ಮೆಂಟರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾನೇ ಹೋದೆ ಮನೆಗೆ. ಹೋಗ್ಬಿಟ್ಟು ಆಮೇಲೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ಮಾಸ್ಟರ್ ಕ್ಲಾಸ್ ಇದಕ್ಕೆ ಫೋರ್ ಡೇಸ್ಗೆ ಟೂ ನೈಂಟಿ ನೈನ್ ಕೊಟ್ಬಿಟ್ಟು ರಿಜಿಸ್ಟರ್ ಆದೆ. ಅದು ಆಫ್ಟರ್ ಬಿ ಟಿ ಎ ಬಂದ ಮೇಲೆ ನಾವು ಏನೇನು ಇಂಪ್ಲಿಮೆಂಟ್ ಮಾಡಿದ್ವಿ ಅಂದರೆ, ಒಂದೇ ಪರ್ಟಿಕ್ಯುಲರ್ ಕಾರ್ಪೊರೇಟ್ ಅಂತ ಕೂತ್ಕೋಬಾರ್ದು ನಾವು.
ಓಕೆ,
ಸೊ ಬೇರೆ ಬೇರೆ ಸೆಗ್ಮೆಂಟ್ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು. Because next ಯಾವಾಗ ಏನಿರುತ್ತೋ ಗೊತ್ತಿಲ್ಲ. ಸೊ ಯಾವಾಗ ಬಿ ಟಿ ಎ ಸ್ಟಾರ್ಟ್ ಆದಮೇಲೆ ಬಿ ಟಿ ಎದಲ್ಲಿ ಕಲಿಯೋಕ್ಕೆ ಬಂದಿರೋದೇನೆಂದರೆ ಫಸ್ಟ್ ಪಿ ಆ್ಯಂಡ್ ಎಲ್ ಮಾಡಬೇಕು. ಸೊ ಎಷ್ಟೇ ಬಿಸ್ನೆಸ್ ಮಾಡಿದ್ರು ನಿಮ್ಗೆ ಏನು ಉಳಿತಾ ಇದೆ ಅನ್ನೋದು ನಂಬರ್ಸ್ ನೋಡೋದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ನಿಜ.
ಸೊ ನಂಬರ್ಸ್ ನೋಡಬೇಕು. ಅದಾದಮೇಲೆ ಒಬ್ಬ ಬಾಸ್ ಅಂದರೆ ಬರೀ ಬಿಸ್ನೆಸ್ಸಲ್ಲೇ ಇನ್ವಾಲ್ವ್ ಆಗಿರಬಾರ್ದು. ಸೊ ಫ್ಯಾಮ್ಲಿಗೂ ಟೈಮ್ ಕೊಡಬೇಕು, ಲೇಜರ್ ಫೋಕಸಲ್ಲೇ ಏನು ಮಾಡಬೇಕು.
ವಾವ್,
ಬಿ ಟಿ ಎ ಹೆಂಗಂದರೆ ಇದು ಒಂದು ಬರೀ ಬಿಸ್ನೆಸ್ ಕೋಚ್ ಅಲ್ಲ. ಸೊ ಮೆನಿ ಕೋರ್ಸಸ್ಗಳು ನೋಡಿದ್ದೀನಿ ನಾನು. ಬಟ್ ಬಿ ಟಿ ಎದಲ್ಲಿ ಸ್ಪೆಷಲಿಸ್ಟ್ ಏನಂತಂದರೆ ಇದು ಎಲ್ಲ ಬರುತ್ತೆ, ಪರ್ಸ್ನಲ್ ಡೆವಲಪ್ಮೆಂಟ್ ಬರುತ್ತೆ, ಬಿಸ್ನೆಸ್ ಗ್ರೋತ್ ಇರುತ್ತೆ. ಸೊ ಪ್ರತಿ ಪರಿಪೂರ್ಣ ಉದ್ಯಮಿಯಾಗಿ ಹೋಲಿಸ್ಟಿಕ್ ಆಗಿ ಇರೋದ್ರಿಂದ hundred C R ನಾವು ಟರ್ನ್ ಓವರ್ ಮಾಡಬೇಕು, ಹ್ಯಾಪಿ ಬಾಸ್ ಆಗಿರಬೇಕು.
ಪರಿ ಪರಿಪೂರ್ಣ ಉದ್ಯಮಿ, holistic. Okay, how is your
ಸೊ ನಮ್ಮ ಕಡೆಯಿಂದ ಎಷ್ಟು ಚಾರಿಟಿ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ಬೇಕು ಅನ್ನೋದು ನಮ್ಮದು ಇದು.
super. Hi all, ನಮಸ್ಕಾರ. Welcome to our ನಮ್ಮ B T A diamond member sales super star award ಇಂಟರ್ವ್ಯೂಗೆ. So Basavaraj H S B R Travels, and he has achieved amazing success.
Travels.
Let's listen to him. ಅವರು ಸೇಲ್ಸಲ್ಲಿ ತಮ್ಮ ಟ್ರಾವೆಲ್ಸಲ್ಲಿ ಏನೇನು ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ a gift and award, you deserve this.
Thank you sir,
All the best.
thank you thank you so much sir,
Basavaraj ಅವರೇ, I want to listen to you.
thank you sir.
B T A member ಆಗಕ್ಕೆ ಮುಂಚೆ ಹೇಗಿತ್ತು ನಿಮ್ಮ ಟ್ರಾವೆಲ್ಸ್ ಬಿಸ್ನೆಸ್, ಆದ್ಮೇಲಿಂದ ಏನೇನು ಇಂಪ್ಲಿಮೆಂಟ್ ಮಾಡಿದ್ದೀರಾ, ಏನೇನು ಇಂಪ್ರೂವ್ ಆಗಿದೆ ನಿಮ್ಮಲ್ಲಿ?
Before B T A sir, ಕೋವಿಡ್ಕಿಂತ ಮುಂಚೆ ತುಂಬ ಚೆನ್ನಾಗಿತ್ತು. ಕೋವಿಡಲ್ಲಿ ತುಂಬ ಅಂದರೆ ತುಂಬ ನಾಲ್ಕು ವರ್ಷ ಕಂಪ್ಲೀಟಾಗಿ ವರ್ಸ್ಟ್ ಆಗಿಬಿಡ್ತು.
ಟ್ರೂ.
ಅದಾಗಿ ಒಂದೇ ಸತಿ ಬರ್ತಾ ಇದ್ದೆ. ಬರ್ಬೇಕಾದ್ರೆ ನಾನು ಫೇಸ್ಬುಕ್ಕಲ್ಲಿ ನಿಮ್ಮದೊಂದು ಆ್ಯಡ್ ನೋಡಿದೆ. ನೋಡಿಬಿಟ್ಟು ನೀವು ಟ್ರಾವೆಲ್ಸಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆಯಾ ಅಂತ ಕೇಳಿದಾಗ ಆವಾಗ ಎರಡು ನಿಮಿಷ ನನಗೆ ಟ್ರಿಗರ್ ಆಯಿತು. Because completely ನಾವು ಆ ಮೋಡಿಂದ ಆಚೆ ಹೋಗ್ಬಿಟ್ಟಿದ್ವಿ.
ಯಾ
ಆವಾಗ ನಿಲ್ಲಿಸ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟು, ಹೌದಲ್ವಾ, ನಮಗೊಬ್ರು ಮೆಂಟರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾನೇ ಹೋದೆ ಮನೆಗೆ. ಹೋಗ್ಬಿಟ್ಟು ಆಮೇಲೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ಮಾಸ್ಟರ್ ಕ್ಲಾಸ್ ಇದಕ್ಕೆ ಫೋರ್ ಡೇಸ್ಗೆ ಟೂ ನೈಂಟಿ ನೈನ್ ಕೊಟ್ಬಿಟ್ಟು ರಿಜಿಸ್ಟರ್ ಆದೆ. ಅದಾದಮೇಲೆ ಫೋರ್ ಡೇಸು ಕೇಳಿಲ್ಲ, ನಾನು ಟೂ ಡೇಸ್ ಮಾತ್ರ ಕೇಳಿದೆ. ಬೇರೆ ಏನೋ ಕಾರಣ ಅಂತಂದರೆ ಎರಡು ದಿನ ಕೇಳೋಕ್ಕೂ ಆಗಲಿಲ್ಲ. ಅದಾದಮೇಲೆ ಎನಿವೇ ಏನೇ ಇದ್ರೂ ಕೂಡ ನಾನು ಒನ್ ಟು ಒನ್ಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಟೈಮ್ ಕೇಳಿದೆ. ಆವಾಗ ನಿಮ್ಮ ಕಡೆಯಿಂದ ಇದು ಆಯಿತು. ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಇದನ್ನ ಡೈಮಂಡ್ ತೊಗೊಳ್ಳೇಬೇಕು, ನಾನು ಕಲಿಬೇಕಾಗಿರೋದು ತುಂಬ ಇದೆ ಇದರಲ್ಲಿ. ಹಾಗಾಗಿ ಸೊ ಒಬ್ಬರು ಬಿಸ್ನೆಸ್ಗೂ ಗುರು ಬೇಕು ಅನ್ನೋದು ನಮಗೆ ಆ ಬಿ ಟಿ ಎದು ಆ್ಯಡ್ ನೋಡಿದ ಮೇಲೇ ನನಗೆ ಗೊತ್ತಾಗಿದ್ದು. ಹಾಗಾಗಿ ನಾನು ಬಿ ಟಿ ಎದಲ್ಲಿ ಜಾಯ್ನ್ ಆದೆ.
ಡೈಮಂಡ್ ಮೆಂಬರ್ ಆಗಿದ್ದೀನಿ ಆಗಸ್ಟ್ ಮಂತಲ್ಲಿ. So S B R travels ಅಂತ ಲಾಸ್ಟ್ ಟೆನ್ ಇಯರ್ಸಿಂದ ನಡೆಸ್ತಾ ಇದ್ದೀನಿ. ಬೆಂಗಳೂರು ಸಹಕಾರನಗರದಲ್ಲಿ ನಮ್ಮ ಆಫೀಸ್ ಇರೋದು. ಸೊ ಆಲ್ ಕಾರ್ಪೊರೇಟ್ ಸೆಕ್ಟರ್ಗೆ ಬರೀ ನಾವು ಫೋಕಸ್ ಮಾಡ್ತಾ ಇದ್ದು ಕಾರ್ಪೊರೇಟ್ ಸೆಕ್ಟರ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಕೋವಿಡಲ್ಲಿ ಸಸ್ಟೈನ್ ಆಗೋಕ್ಕಾಗಲಿಲ್ಲ. So after B T A ಬಂದ ಮೇಲೆ ನಾವು ಏನೇನು ಇಂಪ್ಲಿಮೆಂಟ್ ಮಾಡಿದ್ವಿ ಅಂದರೆ, ಒಂದೇ ಪರ್ಟಿಕ್ಯುಲರ್ ಕಾರ್ಪೊರೇಟ್ ಅಂತ ಕೂತ್ಕೋಬಾರ್ದು ನಾವು.
ಓಕೆ,
ಸೊ ಬೇರೆ ಬೇರೆ ಸೆಗ್ಮೆಂಟ್ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು, because next ಯಾವಾಗ ಏನಿರುತ್ತೋ ಗೊತ್ತಿಲ್ಲ. ಸೊ ಇವಾಗ ನಾವೇನು ಮಾಡ್ತೇವೆ, ಕಾರ್ಪೊರೇಟ್ ಒಂದು ಸೆಕ್ಟರು, ಮ್ಯಾನುಫ್ಯಾಕ್ಚರಿಂಗ್ ಬೇರೆ, ಸ್ಕೂಲ್ಸ್ ಬೇರೆ, ಆಮೇಲೆ ಪ್ಯಾಕೇಜಸ್ದು ಒಂದು, ಈ ಥರ ವೆರೈಟಿನ ನಾವು ಚೇಂಜಸ್ ಮಾಡ್ತಾ ಇದ್ದೀವಿ.
ಅಂದರೆ ಮೊದಲು ಬರೀ ಟ್ರಾವೆಲ್ಸ್ ಅಂತ ಹೇಳಿದ್ರೆ ಕಾರ್ಪೊರೇಟ್ ಟ್ರಾವೆಲ್ ಮಾತ್ರ ಮಾಡ್ತಾ ಇದ್ರಿ.
ಎಸ್ ಎಸ್ ಬರೀ ನಮ್ಮ ನಮ್ಮ ಇಂಟೆನ್ಷನ್ ಇದ್ದಿದ್ದೆ ಅಷ್ಟೇನೆ sir. So after B T A ಬಂದಮೇಲೆ ಇದು ಇಲ್ಲ, ಪ್ಯಾಸಿವ್ ಆಗಿ ಇನ್ಕಮ್ ಬರಬೇಕು, ನೀವು ಒಂದೊಂದು ಸೆಗ್ಮೆಂಟ್ನು ಚೇಂಜಸ್ ಆಗಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಸೆಗ್ಮೆಂಟ್ನು ಚೇಂಜಸ್ ಮಾಡಿದ್ದೀವಿ sir.
Okay okay, ಸೆಗ್ಮೆಂಟೇಷನ್ ಅಂತ ಸೆಗ್ಮೆಂಟ್ ಮಾಡ್ಕೊಂಡ್ರಿ. Okay, good. Okay, good.
Sir yes sir.
So that's the first step. ಬೇರೆ ಇನ್ನೇನು ಆ್ಯಡ್ ಮಾಡ್ಕೊಳ್ಳೋದು?
ಅದಾದಮೇಲೆ ಸರ್ ನಮಗೆ ಗೊತ್ತಿಲ್ಲ, ಬಿಸ್ನೆಸ್ ಮಾಡಬೇಕು, ಏನೋ ಮಂತಿಗೆ ಒಂದಿಷ್ಟು ಬಿಲ್ ಆಗುತ್ತೆ, ಸೊ ಆಲ್ ಎಕ್ಸ್ಪೆನ್ಸ್ ಕಳೆದ್ಬಿಟ್ಟು ಇಷ್ಟು ಉಳಿತು, ಅದನ್ನ ಮನೆಗೆ ತೊಗೊಂಡು ಹೋಗ್ತೀವೋ ಹೋಗಲ್ಲ ಅಂತ ಕರೆಕ್ಟಾಗೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಯಾವಾಗ ಬಿ ಟಿ I start ಆದಮೇಲೆ ಬಿ ಟಿ ಐದಲ್ಲಿ ಕಲಿಯೋಕ್ಕೆ ಬಂದಿರೋದೇನೆಂದರೆ ಫಸ್ಟ್ ಪಿ ಆ್ಯಂಡ್ ಎಲ್ ಮಾಡಬೇಕು. ಸೊ ಎಷ್ಟೇ ಬಿಸ್ನೆಸ್ ಮಾಡಿದ್ರು ನಿಮ್ಗೆ ಏನು ಉಳಿತಾ ಇದೆ ಅನ್ನೋದು ನಂಬರ್ಸ್ ನೋಡೋದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ನಿಜ.
ಸೊ ನಂಬರ್ಸ್ ನೋಡಬೇಕು. ಅದಾದಮೇಲೆ ಒಬ್ಬ ಬಾಸ್ ಅಂದರೆ ಬರೀ ಬಿಸ್ನೆಸ್ಸಲ್ಲೇ ಇನ್ವಾಲ್ವ್ ಆಗಿರಬಾರ್ದು. ಸೊ ಫ್ಯಾಮ್ಲಿಗೂ ಟೈಮ್ ಕೊಡಬೇಕು, ಲೇಜರ್ ಫೋಕಸಲ್ಲೇ ಏನು ಮಾಡಬೇಕು.
ವಾವ್,
ನಾವು ಇವಾಗ ಒಂದು ಏನೋ ಕೆಲಸ ಮಾಡ್ತಾ ಇರ್ತೀವಿ, ಇನ್ನು ಬೇರೆ ಬೇರೆ ಯಾರೋ ಏನೋ ಬಂದು ಹೇಳ್ಬಿಡ್ತಾರೆ, ಅದನ್ನ ಅಲ್ಲಿಗೆ ಬಿಟ್ಬಿಡ್ತೀವಿ, ಬೇರೆ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀವಿ. ಹಾಗೆ ಮಾಡಬಾರ್ದು. ಸೊ ಒಂದು ಕೆಲಸದ ಮೇಲೆ ಮಾತ್ರ ಲೇಸರ್ ಫೋಕಸ್ ಅನ್ನೋದು ಆ ವರ್ಡು ನಮಗೆ ಟ್ರಿಗರ್ ಆಗ್ತಾನೆ ಇರುತ್ತೆ. ಸೊ ಏನು ಕೆಲಸ ಇಟ್ಕೊಂತೀವಿ ಅದನ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಕೆಲಸ. ಸೊ ಆ ಥರ ಆಗಿ ಬಿ ಟೆಕ್ ಬಂದಾದ್ಮೇಲೆ ಪಿ ಆ್ಯಂಡ್ ಎಲ್ ನೋಡಬೇಕು, laser focus, health time. So B T ಹೆಂಗಂದರೆ ಇದು ಒಂದು ಬರೀ ಬಿಸ್ನೆಸ್ ಕೋಚ್ ಅಲ್ಲ. ಸೊ ಮೆನಿ ಕೋರ್ಸಸ್ಗಳು ನೋಡಿದ್ದೀನಿ ನಾನು, ಬಟ್ ಬಿ ಟಿ ಎದಲ್ಲಿ ಸ್ಪೆಷಲಿಸ್ಟ್ ಏನಂತಂದರೆ ಇದು ಎಲ್ಲ ಬರುತ್ತೆ, ಪರ್ಸ್ನಲ್ ಡೆವಲಪ್ಮೆಂಟ್ ಬರುತ್ತೆ, ಬಿಸ್ನೆಸ್ ಗ್ರೋತ್ ಇರುತ್ತೆ. ಸೊ ಪ್ರತಿ ಪರಿಪೂರ್ಣ ಉದ್ಯಮಿಯಾಗಿ ಹೋಲಿಸ್ಟಿಕ್ ಆಗಿ ಇರೋದ್ರಿಂದ
ಪರಿ ಪರಿಪೂರ್ಣ ಉದ್ಯಮಿ, holistic. Okay, how is your family life you know after joining? Is your family is happy?
so everybody is happy sir, because ಯಾಕಂದ್ರೆ ನಾನು ಎಲ್ಲದಕ್ಕೂ ಟೈಮ್ ಕೊಡ್ತಾ ಇದ್ದೀನಿ.
Wow,
ಸೊ ಬಿಸ್ನೆಸ್ಸಿಗೆ ಟೈಮ್ ಕೊಡ್ತಾ ಇದ್ದೀನಿ, ಫ್ಯಾಮಿಲಿ ಟೈಮ್ ಕೊಡ್ತಾ ಇದ್ದೀನಿ. ಆಮೇಲೆ ನಿಮ್ಮದು ಪೇರೆಂಟಿಂಗ್ ಮಾಡೋ ಟೈಮ್ ಏನಿರುತ್ತೆ ಅದನ್ನೇ ಆ ಟೈಮಲ್ಲೇ ಮಾಡಬೇಕು ಅಂತ ನೀವು ಹೇಳಿದೊಂದು ವಿಡಿಯೋದಲ್ಲೂ ನೋಡಿದೆ, ತುಂಬ ಚೆನ್ನಾಗಿ. ಯಾಕಂದರೆ ಈ ಟೈಮಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ಪೇರೆಂಟಿಂಗ್ ಸರಿಯಾಗಿ ಮಾಡಿಲ್ಲ ಅಂದರೆ ನಾಳೆ ದಿನ ಅವ್ರು ನಮ್ಮನ್ನು ರಿಕಾಲ್ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಟೈಮ್ನ ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೀನಿ ಸರ್.
super super. ತುಂಬ ಹ್ಯಾಪಿ ಬಸವರಾಜ್ ಅವರೇ.
Thank you sir.
Like ನಮ್ಮ ಬಿ ಟಿ ಎ ಗುರಿ ಏನಪ್ಪ ಅಂದರೆ, ಲೈಕ್ ನಾವೆಲ್ಲೋ ಒಂಥರ ಬಿಸ್ನೆಸ್ ಬಿಲ್ಡ್ ಮಾಡೋದು ನಮ್ಮ ಫ್ಯಾಮಿಲಿಗೆ, ನಾವು ಭವಿಷ್ಯದಲ್ಲಿ ಚೆನ್ನಾಗಿರ್ಬೇಕಂತ.
ಹೌದು sir, ಕರೆಕ್ಟ್,
ಬಟ್ ಎಲ್ಲಿ ನಾವು ಏನು ಸರಿಯಾದ ಕ್ರಮಬದ್ಧ ರೀತಿಯಲ್ಲಿ ಮಾಡೋದು ನಮಗೆ ಕಲ್ತಿಲ್ದಿರೋ ಕಾರಣ ಅಥವಾ ಹೇಳ್ಕೊಡ್ದೇ ಇರೋ ಕಾರಣ ನಾವು ಎಲ್ಲೋ ಮುಳುಗೋಗ್ತೀವಿ.
yes, correct sir,
ಬೆಳೆದಿರ್ತೀವಿ ಒಂದು ದಾರಿನಲ್ಲಿ, ಬೆಳೆದ ಮೇಲೆ ಆ ಬೆಳವಣಿಗೆನ ಉಳಿಸ್ಕೊಳ್ಲಿಕ್ಕೆ ಪ್ರೊಟೆಕ್ಷನ್ ಮೆಥಡ್ ಮಾಡಿರೋದಿಲ್ಲ.
yes,
So I'm happy that like ಇವಾಗ ತಾವು ಒಂದೇ ಬಿಸ್ನೆಸ್ಸಲ್ಲಿ ಸೆಗ್ಮೆಂಟ್ಗಳನ್ನ ತೊಗೊಂಡಿದ್ದೀರಾ, Accounts manage ಮಾಡೋದು plus family, everything is going great.
correct correct
So ಇಲ್ಲಿಂದ ಭವಿಷ್ಯದಲ್ಲಿ ಲೈಕ್ ಏನೋ ಒಂದು ಟ್ವೆಂಟ್ ಟೆನ್ ಟ್ವೆಂಟಿ ಇಯರ್ಸ್ ಏನು ದೊಡ್ಡ ಗುರಿ ಇಟ್ಕೊಂಡಿದ್ದೀರಾ?
ಇವಾಗ ಆಲ್ರೆಡಿ ನಮ್ಮದು ಪ್ಲ್ಯಾನ್ ನಡೀತಾ ಇದೆ ಸರ್. ಸೊ ಪ್ಯಾನ್ ಇಂಡಿಯಾದಲ್ಲಿ ಆಲ್ರೆಡಿ ತ್ರೀ ಸ್ಟೇಟ್ಸಲ್ಲಿ ಮಾತಾಡಬೇಕು, ಆಲ್ರೆಡಿ ಎರಡು ಕ್ಲೈಂಟ್ಸ್ದು ಮಾತಾಡ್ಕೋತ ನಡೀತಾ ಇದೆ. ಸೊ ಪ್ಯಾನ್ ಇಂಡಿಯಾ ಆಬ್ವಿಯಸ್ಲಿ ನಮ್ಮದು ಅದು ಫಸ್ಟ್ ಟಾರ್ಗೆಟ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸೊ ಹೊಸ ಪ್ಯಾಕೇಜಸ್ ಇದ್ರ ಈಗ ಸೆಗ್ಮೆಂಟಿಗೆ ತಕ್ಕನಾಗಿ ಇನ್ನೂ ಏನಾನು ಆ್ಯಡ್ ಮಾಡ್ಬೋದು ಅನ್ನೋದು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದೀವಿ sir.
Super
So down the five lines minimum hundred C R ನಾವು ಟರ್ನ್ ಓವರ್ ಮಾಡಬೇಕು, ಹ್ಯಾಪಿ ಬಾಸ್ ಆಗಿರಬೇಕು. ಸೊ ನಮ್ಮ ಕಡೆಯಿಂದ ಎಷ್ಟು ಚಾರಿಟಿ ಮಾಡೋಕ್ಕಾಗುತ್ತೆ ಅಷ್ಟು ಮಾಡಬೇಕು ಅನ್ನೋದು ನಮ್ಮದು ಇದು sir.
super. So what you like to tell B T A YouTube channel ಅವ್ರಿಗೆ ಅಥವಾ ನಮ್ಮ ಬಿ ಟಿ ಎ ಫಾಲೋ ಮಾಡ್ತಾ ಇರೋ ಕರ್ನಾಟಕದ ಉದ್ಯಮಿಗಳಿಗೆ, whatever you want to tell, like two three points, like ಯಶಸ್ವಿ ಉದ್ಯಮಿ ಆಗಲಿಕ್ಕೆ ನಿಮ್ಮ ಟಿಪ್ಸ್ ಏನು?
Yes sir. Okay, B T A ಅಂತಂದರೆ it's A normal, ನೀವು ಯಾವುದೋ ಒಂದು ವೀಡಿಯೋ ನೋಡಿಬಿಟ್ಟು ಬಿಟ್ಬಿಡ್ತೀರಾ ಅಂತಲ್ಲ. ಇದು ಒಂದು ಯೂನಿವರ್ಸಿಟಿ, ನೀವು ಬನ್ನಿ, ಚೆನ್ನಾಗಿ ಕಲೀರಿ. ಇದರಲ್ಲಿ ಇದು ಹೋಲಿಸ್ಟಿಕ್ ಗ್ರೋತ್ ಇರೋದ್ರಿಂದ ನೀವು ಬೇರೆ ಬೇರೆ ಕಂಪ್ಯಾರಿಸನ್ ಮಾಡ್ಕೊಂಡು ಬನ್ನಿ. ಬರೋಕ್ಕಿಂತ ಮುಂಚೆನೆ ಜಸ್ಟ್ ಟೂ ನೈಂಟಿ ನೈನ್ ತೊಗೊಂಡು ಫೋರ್ ಡೇಸ್ ಅಟೆಂಡ್ ಮಾಡಿ. ನಾನು ಹೇಳೋದಕ್ಕಿಂತ ನಿಮ್ಗೆ ಹತ್ತರಷ್ಟು ನಿಮಗೆ ಅರ್ಥ ಆಗ್ಬಿಡುತ್ತೆ ಅದರಲ್ಲಿ. ಸೊ because ನಾವೇನೇ ಹೇಳಿದ್ರು ಎಂಡ್ ಆಫ್ the day ನೀವು ನಾಲ್ಕು ದಿನ ಕೇಳಿದಾಗ ಒಂದು coffee charges two ninety nine just ತೊಗೊಳ್ಳಿ, ಫೋರ್ ಡೇಸ್ ಅಟೆಂಡ್ ಮಾಡಿ. ಇದು ಬರೀ ಬಿಸ್ನೆಸ್ ಓರಿಯೆಂಟೆಡಾ ಅಥವಾ ಇದು ಹೋಲಿಸ್ಟಿಕ್ ಗ್ರೋತಾ, ಏನು ಡಿಜಿಟಲ್ ಟೆಕ್ನಾಲಜಿ ಹೆಂಗೆ ಯೂಸ್ ಮಾಡ್ತಾ ಇದ್ದಾರೆ. ಇವೊಂದು ನಾನು ಮರ್ತ್ಬಿಟ್ಟೆ ನನ್ನ ಕನ್ವರ್ಸೇಷನಲ್ಲಿ ಹೇಳೋಕ್ಕೆ, ನಾವು ಕಾರ್ಪೊರೇಟ್ ಮೇಲ್ ಕಳಿಸ್ಬೇಕಿತ್ತು. Thanks to Anu madam. ನಾವು ಬರೀತಾ ಇದ್ವಿ ಮೇಲ್ನ, ಬಟ್ ಕಳಿಸ್ಬೇಕಾದ್ರೆ see they are highly profile professional ಇರೋವಂಥವ್ರು. ನಾವು ಕಳಿಸಿದಾಗ ಏನಾದ್ರು ತಪ್ಪು ಬರ್ದಿದೀವಿ ಅನ್ನೋ ಆ ಭಯ ಕಾಡ್ತಾ ಇತ್ತು. ಅನುರಾಧ ಮೇಡಮ್ ಹತ್ರ ಕೇಳಿದ ಮೇಲೆ ಆ ಮೇಡಮ್ ಹೇಳಿದ್ರು ನಮಗೆ, ನೀವು ಏನು ಬರ್ದಿದ್ರೆ ಅದನ್ನ ಚಾಟ್ ಜಿ ಪಿ ಟಿಗೆ ಅಪ್ಲೋಡ್ ಮಾಡಿ ಕ್ಲೀನಾಗಿ ಮಾಡಿಕೊಡುತ್ತಂತೆ. ಇವತ್ತು ಎಂಥರಿಗೆ ಮೇಲ್ ಕಳಿಸ್ಬೇಕಾದ್ರೂ ಭಯ ಇಲ್ದಾನೆ ನಮ್ಗೇನು ಗೊತ್ತಿದೆ ನಾನು ಟೈಪ್ ಮಾಡ್ತೀನಿ, ತಗೊಂಡು ಚಾಟ್ ಜಿ ಪಿ ಟಿಗೆ ಹಾಕ್ತೀನಿ, ಅದು ಕರೆಕ್ಷನ್ ಮಾಡಿಕೊಡುತ್ತೆ, ಅದನ್ನ ಕಳಿಸ್ತೀನಿ.
ಚಾಟ್ ಜಿ ಪಿ ಟಿಗೆ ಕರೆಕ್ಷನ್ ಮಾಡಿದ್ರೆ
ಎಲ್ಲೇ ಹೋದರೂ ತುಂಬ ಚೆನ್ನಾಗಿ ಬರ್ತಾ ಇದೆ ಅನ್ನೋ ಒಂದು ಅಪ್ರಿಸಿಯೇಷನ್ ಬರ್ತದೆ because of Chat G P T.
Okay, so ಇವಾಗ ಭವಿಷ್ಯಕ್ಕೆ ಭವಿಷ್ಯಕ್ಕೆ ಸೂಟ್ ಆಗೋ ಎ I business man ಕೂಡ ಆಗ್ಬಿಟ್ಟಿದ್ದೀರಿ.
Anuradha madam, I want to thanks. Yes yes madam. Okay, so this is ಅದಕ್ಕೆ ದಯವಿಟ್ಟು ಅಟೆಂಡ್ ಮಾಡಿ, ಟೂ ನೈಂಟಿ ನೈನ್ ಕೊಟ್ಟು ಅಟೆಂಡ್ ಮಾಡಿ. ಫೋರ್ ಡೇಸು ಅಟೆಂಡ್ ಮಾಡಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟು ನೀವು ಇದರಿಂದ ಈಚೆ ಅಂತೂ ಹೋಗಲ್ಲ, ಪಕ್ಕ ನೀವು ಇದರಲ್ಲಿ ಸೇರೇ ಸೇರ್ತೀರಿ.
ನನ್ನ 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 ಓಕೆ, ನಾನು ಕೇಳಿದ್ದು ಅಂದರೆ ನೀವು ಇಷ್ಟು ವರ್ಷ ಬಿಸ್ನೆಸ್ ಮಾಡಿದ್ದೀರಾ, ತುಂಬ ಜನ ಯುವ ಉದ್ಯಮಿಗಳು ತಾವು ಬಿಸ್ನೆಸ್ ಮಾಡ್ಬೇಕಂತಿರ್ತಾರೆ ಅಥವಾ ಸ್ಟಕ್ ಆಗಿರ್ತಾರೆ.
ಇದ್ರ ಮೇಲೆ ಇನ್ನೂ ಏನು ಹೇಳ್ಬೇಕಂದ್ರೆ ಹೈ ಪ್ರಾಫಿಟ್, ಆಟೋಮೇಟೆಡ್ ಆಗ್ತೀರಾ, ಹ್ಯಾಪಿ ಬಾಸ್ ಆಗ್ತೀರಾ. ಎಸ್, ಓಕೆ
ನಿಮ್ಮ ಯಶಸ್ಸಿನ ಮಂತ್ರ ಏನು? ಲೈಕ್ what is that? ನಿಮ್ಮ ಕಡೆಯಿಂದ ಒಂದು ಟಿಪ್ಸ್ ಕೊಡೋಕೆ ಇಷ್ಟ ಬೀಳ್ತೀರಾ ಎಲ್ರಿಗೂ?
ಓಕೆ ಸೊ ನೋಡಿ, ಬಿಸ್ನೆಸ್ಸಲ್ಲಿ ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಸೊ ಡೌನ್ ಆದಾಗ ನಮ್ಮನ್ನು ಕೈ ಹಿಡಿದು ಮುನ್ನಡೆಸೋಕ್ಕೆ ಒಬ್ಬರು ಮೆಂಟರ್, ಗುರು ಅಂತ ಬೇಕಾಗುತ್ತೆ. ಆ ಗುರುಗಳ ಹತ್ರ ನೀವು ಹೋಗ್ತಾ ಇದ್ರೆ ನೀವು ಎಷ್ಟೇ ಯಾವುದೇ ಲೆವೆಲಲ್ಲಿ ಸ್ಟ್ರಕ್ ಆಗಿದ್ರು ಕೂಡ ಇದರಲ್ಲಿ ಕ್ಲೀನಾಗಿ ನಿಮ್ಮನ್ನು ಮೇಲ್ಗಡೆ ಕರ್ಕೊಂಬರ್ತಾರೆ. ಇಷ್ಟು ಮಾತ್ರ ನಾನು ಬಿ ಟಿ ಎದಿಂದ ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರೆನ್ಸ್ ಕೊಡ್ತೀನಿ.
ಓಕೆ, ಸೊ ನೀವು ಹೇಳೋದು ಯಾವುದೇ ಒಬ್ಬ ಉದ್ಯಮಿಗೂ ಒಬ್ಬ ಮೆಂಟರ್, ಒಬ್ಬ ಟೀಚರ್ ಬೇಕೇ ಬೇಕು ಅಂತ.
ಬೇಕೇ ಬೇಕು.
Very nice, thank you. So like YouTube channel follow ಮಾಡ್ತಾ ಇದ್ದೀರಾ, ಫಸ್ಟ್ ಟೈಮ್ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ and attend our Subscription like ಲಿಂಕಲ್ಲಿ ಇದೆ, ಜಾಯ್ನ್ ಆಗಿ. We have a ninety minutes webinar or four days master class ಕೂಡ ಇದೆ. ಇವತ್ತು the best time to do the business, and if you are thinking like ಮಾಡೋ ಎಕ್ಸ್ಪ್ಯಾಂಡ್ ಬಿಸ್ನೆಸ್ ನಡೀಬೇಕು, ಮುಂದುವರಿಬೇಕು ಅನ್ನೋದಾದರೆ, attend and expand your business. It's the best time to do the business. Karnataka, India ಬೆಳೀತಾ ಇದೆ. It's a time to take your comfort ಝೋನಿಂದ ಹೊರಗಡೆ ಬಂದು ನೆಕ್ಸ್ಟ್ ಲೆವೆಲ್ ಬೆಳೀಲಿಕ್ಕೆ ಒಂದು ಚಾಲೆಂಜ್ ತೊಗೊಳ್ಲಿಕ್ಕೆ. ಲೈಕ್ ಏನೋ ಬೆಂಗಳೂರಲ್ಲಿದ್ದಂಥ ಸಂಸ್ಥೆ ಈಗ ಗ್ಲೋಬಲ್ ಬ್ರ್ಯಾಂಡ್ ಆಗಬೇಕು, ನ್ಯಾಷನಲ್ ಪ್ಯಾನ್ ಲೆವೆಲ್ ಬೆಳಿಬೇಕು ಅಂತ ಆ ನಾಲೆಜ್, ಕಾನ್ಫಿಡೆನ್ಸ್ ಎಲ್ರಿಗೂ ಅವಕಾಶ ಸಿಗ್ತಾ ಇದೆ ಬೆಳೆಯೋಕ್ಕೆ. Wish all the best. So I want to see you next level ಅವಾರ್ಡ್ಗೆ sir.
Thank you. Sure sir, hundred percent shortly I come sir.
Right, wish all the best, definitely all the best.
Thank you so much.
Thank you.
Thank you.